ಈ ದಿನ ನನಗೆ ಖುಷಿ ತಂದಿದೆ, ಏಕೆಂದರೆ ವಿಕಲಚೇತನರೊಬ್ಬರಿಗೆ ಮತದಾನದ ಶಾಹಿ ಗುರುತು ಹಾಕಲು ಬೆರಳಿಲ್ಲದ ಕಾರಣ ನನ್ನ ಬಲಗೈ ಬೆರಳಿಗೆ ಶಾಹಿ ಗುರುತು ಹಾಕಲಾಗಿದೆ ಎಂದು congress ಮುಖಂಡ ಇಕ್ಬಾಲ್ ಅಹಮದ್ ಸಂತಸ ವ್ಯಕ್ತಪಡಿಸಿದ್ದಾರೆ. ಇಂದು ತುಮಕೂರಿನಲ್ಲಿ ಮತದಾನ ಪಿಡಬ್ಲ್ಯೂಡಿ ಕಾರ್ಯಪಾಲಕ ಇಂಜಿನಿಯರ್ ಕಚೇರಿ ಮತಗಟ್ಟೆ ಎಂಬತ್ತರಲ್ಲಿ ಅವರು ಕುಟುಂಬ ಸಮೇತ ಮತದಾನ ಮಾಡಿ ಬಳಿಕ ಅವರು ಮಾತನಾಡಿದ, ವಿಕಲಚೇತನರೊಬ್ಬರಿಗೆ ಮತ ಹಾಕಲು ಸಹಾಯ ಮಾಡಿದ್ದು ನನಗೆ ಖುಷಿ ತಂದಿದೆ. ವಿಶೇಷ ಚೇತನರಿಗೆ ಮತ ಹಾಕಲು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಡುತ್ತಿರುವುದು ಪ್ರಜಾಪ್ರಭುತ್ವದ ಹೆಮ್ಮೆಯೇ ಆಗಿದೆ. ಇಲ್ಲಿಯವರೆಗೆ ಈ ಮತಗಟ್ಟೆಯಲ್ಲಿ ಸುಮಾರು ಶೇಕಡ ಇಪ್ಪತ್ತೈದರಷ್ಟು ಮತದಾನವಾಗಿದೆ ಎಂದು ತಿಳಿಸಿದರು.
ದಿನ ಈ ದಿನ ಚುನಾವಣೆ ನಡೀತಾ ಇದೆ. ನಾನು ಕೂಡ ಮತದಾನ ಮಾಡಿದ್ದೇನೆ. ಆದರೆ ಒಂದು ವಿಶೇಷತೆ ಇದೆ ಈ ಚುನಾವಣೆಯಲ್ಲಿ. ನನ್ನ ಆ, ಸಾಲಿನ ಮುಂದಿನ ಭಾಗದಲ್ಲಿ ಒಬ್ಬ ವಯೋವೃದ್ಧರು, ಆ, ಅವರಿಗೆ ಒಂದು ಇಂಡೆಕ್ಸ್ ಫಿಂಗರ್ ಇರಲಿಲ್ಲ, ಬಲಭಾಗದ ಕೈಯ ಬೆರಳಿರಲಿಲ್ಲ. ಅದರಿಂದ ಪ್ರಿಸೈಡಿಂಗ್ ಆಫೀಸರ್ ನನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರು, ಅವ್ರನ್ನ ಹೆಲ್ಪ್ ಮಾಡಿ ಅಂಥೇಳಿ. ನಾನು ಅವ್ರಿಗೆ ಹೆಲ್ಪ್ ಮಾಡಿದೆ. ಅವ್ರಿಗೆ ಇಂಕ್ ಹಾಕುವಂಥ ಸಮಯದಲ್ಲಿ ಅವ್ರಿಗೆ ಹೆಬ್ಬೆರಳು ಇರಲಿದ್ದ ಕಾರಣ ಆ, ಕಾನೂನು ರೀತ್ಯ ಯಾರು ಸಹಾಯ ಮಾಡ್ತಾರೆ ಅವರ ಹೆಬ್ಬೆರಳಿಗೆ ಇಂಕನ್ನು ಹಾಕುವ ಅಂತ ಒಂದು ವ್ಯವಸ್ಥೆ ಇದೆ ಕಾನೂನಿನಂತ ಪ್ರಿಸೈಡಿಂಗ್ ಆಫೀಸರ್ ಹೇಳಿದ್ದಾರೆ. ಮತ್ತು ಇದು ನನ್ನ ಮತದಾನದ ಬ ಎಡಗೈಯ ಆ, ಬೆರಳಿಗೆ ಹಾಕುವಂಥ ಇದು ಈ ಸ ಸ- ಇಂಕ್ನ ಇದು ಗುರುತಾಗಿದೆ. ಆದ್ದರಿಂದ ಈ ದಿನ ನನಗೆ ವಿಶೇಷ ದಿನ, ಆ, ನನ್ನ ಜೀವಮಾನದಲ್ಲೇ ವಿಶೇಷವಾದ ದಿನ. ಇಬ್ಬರಿಗೆ ನಾ ಇಬ್ಬ ಒಬ್ಬರಿಗೆ ಸಹಾಯ ಮಾಡಿದಂಥ ಆ, ಇಂಕಿನ ಗುರುತಿದೆ, ಆ, ಮತ್ತೊಂದು ನನ್ನ ಮತದಾನದ ಶಾಹಿಯ ಗುರುತಿದೆ. ಈ ಎರಡು ಗುರುತುಗಳು ಕೂಡ ಪ್ರಜಾಪ್ರಭುತ್ವದಲ್ಲಿ ಏನು ಆ, ಎಲ್ಲರಿಗೂ ಕೂಡ ಸಮಾನತೆಯನ್ನು ಅಂಬೇಡ್ಕರ್ ಸಾಹೇಬರು ತಂದುಕೊಟ್ಟಿದ್ದಾರೆ ಸಂವಿಧಾನದಲ್ಲಿ. ಆ, ಹ್ಯಾಂಡಿಕ್ಯಾಪ್ಗಳಾಗಿರಲಿ, ವಿಕಲಚೇತನಾಗಿರಲಿ, ಅವರೆಲ್ಲರಿಗೂ ಸಹಾಯ ಮಾಡುವಂಥ ಕಾನೂನು ಕೂಡ ನಮ್ಮ ಸಂವಿಧಾನದಲ್ಲಿ ಇರೋದು ಒಂದು ವಿಶೇಷತೆ. ಇದೇ ನಮ್ಮ ಆ, ಮಹತ್ವ, ಸಂವಿಧಾನದ ಸ- ಮಹತ್ವ. ಎಲ್ಲರಿಗೂ ಕೂಡ ಸಮಾನವಾದ ಪಾಲು, ಸಮವಾದ ಬಾಳು ಕೊಡಿಸುವಂಥ ಸಂವಿಧಾನಕ್ಕೆ ನಾನು ಯಾವತ್ತೂ ಕೂಡ ಸಲಾಮ್ ಹೇಳುತ್ತೇನೆ. ನಮಸ್ಕಾರ.